Bhaja Govindam ಎಂದೇ ಪ್ರಸಿದ್ಧವಾದ mOha mudgara ಮಾಯೆಯ ನೆತ್ತಿಗೆ ನೇರ ಗದಾಪ್ರಹಾರ ಮಾಡಿ ನಮ್ಮ ನಿಜ ಸ್ವರೂಪದತ್ತ ದಾರಿ ತೋರಿಸುವ ಕೃತಿ. ಬಾಳಿನ ಗುರಿ ಏನು? ಗಳಿಕೆಯ ಆಸೆ ಯಾಕೆ? ಸತ್ಯ ಯಾವುದು, ಮಿಥ್ಯೆ ಯಾವುದು? ಪ್ರಾಪಂಚಿಕ ಹೊರತಿಳಿವೋ, ತನ್ನ ಒಳತಿಳಿವೋ? ಇವೆಲ್ಲವನ್ನೂ ನೇರವಾಗಿ ಉತ್ತರಿಸುತ್ತಾ Shankara ರು ಸಂಸಾರದ ಪೊಳ್ಳುತನ, ಮನುಷ್ಯನ ಡಂಬಾಚಾರ, ವ್ಯರ್ಥ ಹೋರಾಟಗಳನ್ನು ಬಯಲಿಗೆ ಎಳೆಯುತ್ತಾರೆ. ನೈಜವನ್ನು ಕಂಡುಕೊಳ್ಳಲು ಅನುಸರಿಸಬೇಕಾದ ವೇದಾಂತ ತತ್ವಗಳನ್ನು ಇಲ್ಲಿ ಬಿಗಿಯಾಗಿ ಹೆಣೆದಿದ್ದಾರೆ. ಪಲ್ಲವಿ ಎಂದು ಗಣಿಸಲಾದ ಮೊದಲ ನುಡಿ ಮತ್ತು ಮುಂದಿನ 12 ನುಡಿಗಳನ್ನು ಸ್ವತಃ Shankara ರು ರಚಿಸಿದ್ದಾರೆ. ಇವನ್ನು ದ್ವಾದಶ ಮಂಜರಿಕಾ ಸ್ತೋತ್ರ, ಅಂದರೆ 12 ಹೂಗಳ ಗೊಂಚಲು ಎಂದು ಗುರುತಿಸಲಾಗಿದೆ. ಇವುಗಳಿಂದ ಸ್ಫೂರ್ತಿಗೊಂಡ ಅವರ 14 ಶಿಷ್ಯರು ಒಂದೊಂದು ನುಡಿಗಳನ್ನು ಸೇರಿಸಿದರು. ಅದೇ ಚತುರ್ದಶ ಮಂಜರಿಕಾ ಸ್ತೋತ್ರ. ಮತ್ತೆ 4 ನುಡಿಗಳನ್ನು Shankara ರು ರಚಿಸಿ ಒಟ್ಟು 31 ನುಡಿಗಳ ಮೋಹಮುದ್ಗರವನ್ನು ಪೂರ್ತಿಗೊಳಿಸಿದರು. ಇದರ ಸರಳ ಕನ್ನಡ ಅನುವಾದ ಇಲ್ಲಿದೆ ಪದ್ಯರೂಪದಲ್ಲಿ. nene govindana.
ಕಂತು ೨, ನುಡಿ 14ರಿಂದ 27, 14 ಹೂಗಳ ಗೊಂಚಲು.
ಜಟಿಲೋ ಮುಂಡೀಲುಂಚಿತಕೇಶಃ ಕಾಷಾಯಾಂಬರಬಹುಕೃತವೇಷಃ ಪಶ್ಯನ್ನಪಿ ಚ ನ ಪಶ್ಯತಿ ಮೂಢಃ ಉದರನಿಮಿತ್ತಂ ಬಹುಕೃತವೇಷಃ. ಜಡೆಯನು ಬಿಡೆ ಬೋಳಿಸೆಯ ಕಿತ್ತಿರೆ, ಕಾವಿಯ ಬಟ್ಟೆಯ ತೊಟ್ಟಿರೆಯೇನು, ಕಂಡರು ಕಾಣದೆ ಇರುವನು ಮರುಳನು, ಹೊಟ್ಟೆಯ ಪಾಡಿಗೆ ಹಲಬಗೆ ಸೋಗು, ಹೊಟ್ಟೆಯ ಪಾಡಿಗೆ ಹಲಬಗೆ ಸೋಗು. ಅಂಗಂಗಲಿತಂ ಫಲಿತಂ ಮುಂಡಂ ದಶನವಿಹೀನಂಜಾತಂ ತುಂಡಂ ವೃದ್ಧೋ ಯಾತಿ ಗೃಹೀತ್ವಾ ದಂಡಂ ತದಪಿ ನ ಮುಂಚತ್ಯಾಶಾಪಿಂಡಂ. ಇಳಿದಿದೆ ಕಾಯವು ನೆರೆದಿವೆ ಕೂದಲು, ಬೋಡಾಗಿದೆ ಬಾಯಿ ಹಲ್ಲುಗಳು ದುರಿ, ಕೈಯಲಿ ಬಡಿಗೆಯು ಮುದಿಜೋಲ್ ನಡಿಗೆಯು, ಆದರೂ ಒಡೆಯದು ಬಯಕೆಯ ಗಡಿಗೆ, ಆದರೂ ಒಡೆಯದು ಬಯಕೆಯ ಗಡಿಗೆ.
ಅಗ್ರೇ ವನ್ನಿಪೃಷ್ಠೇ ಭಾನುಃ ರಾತ್ರೌ ಚುಬುಕ ಸಮರ್ಪಿತ ಜಾನುಃ ಕರತಲಭಿಕ್ಷಸ್ತರುತಲವಾಸಃ ತದಪಿ ನ ಮುಂಚತ್ಯಾಶಾಪಾಶಃ. ಮುಂಗಡೆ ಬೆಂಕಿಯು ಹಿಂಗಡೆ ನೇಸರ, ಇರುಳಿಡಿ ಮೊಳಕಾಲ್ ಮೇಗಡೆ ಗದ್ದ, ಕರದಲ್ಲಿ ತಿರುಪೆಯು ಮರದಡಿ ವಸತಿಯು, ಆದರೂ ಬಿಗಿವುದು ಬಯಕೆಯ ಹಗ್ಗ, ಆದರೂ ಬಿಗಿವುದು ಬಯಕೆಯ ಹಗ್ಗ. ಕುರುತೆ ಗಂಗಾಸಾಗರ ಗಮನಂ ವ್ರತ ಪರಿಪಾಲನಮಥವಾ ದಾನಂ ಜ್ಞಾನವಿಹೀನ ಸರ್ವಮತೇನ ಭಜತಿ ನ ಮುಕ್ತಿಂ ಜನ್ಮಶತೇನ. ಗಂಗೆಯು ಕಡಲಲಿ ಇಳಿವಡೆ ಯಾತ್ರೆಯು ನೋಂಪಿಯ ಪಾಲನೆ ಬಿಡುಗೈ ಕೊಡುಗೆ, ಆದರೂ ನೈಜದ ಸರಿ ತಿಳಿವಿರದಿರೆ, ಆದರೂ ನೈಜದ ಸರಿ ತಿಳಿವಿರದಿರೆ, ನೂರೇಳು ಹುಟ್ಟಿಗೂ ಬಿಡುಗಡೆ ಉಂಟೆ. ಸುರಮಂದಿರ ತರುಮೂಲ ನಿವಾಸಃ ಶಯ್ಯಾಭೂತಲಮಜಿನೌ ವಾಸಃ ಸರ್ವಪರಿಗ್ರಹ ಭೋಗತ್ಯಾಗಃ ಕಸ್ಯ ಸುಖಂ ನ ಕರೋತಿ ವಿರಾಗಃ. ದೇವರ ಗುಡಿಗಿಡ ಬುಡದಲ್ಲಿ ಬಿಡದಿಯು ತೊಗಲಿನ ಉಡುಗೆಯು ನಿದ್ದೆಯು ನೆಲದಿ ಊಡುವ ಪಡೆಯುವ ದಾಹವ ನಿಂತಳಿ ಬೆಸುಗೆಯು ಕರಗಲು ಒಸರದೆ ಸೊಗವು, ಬೆಸುಗೆಯು ಕರಗಲು ಒಸರದೆ ಸೊಗವು. ಯೋಗರತೋ ವಾ ಭೋಗರತೋ ವಾ ಸಂಗರತೋ ವಾ ಸಂಗವಿಹೀನಃ ಯಸ್ಯ ಬ್ರಹ್ಮಣಿ ರಮತೆ ಚಿತ್ತಂ ನಂದತಿ ನಂದತಿ ನಂದತ್ಯೇವ. ಯೋಗದಿ ಮುಳುಗಿರು ಭೋಗದಿ ತೊಡಗಿರು ಸಂಗದಿಯ ಏಕಾಂತದಿ ರಮಿಸು ಬ್ರಹ್ಮದಿ ಮನವನು ನೆಟ್ಟಿರಲನು ಚಣ ನಲಿಯುವ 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 ಅವನೇ.
ಭಗವದ್ಗೀತಾ ಕಿಂಚಿದಧೀತಾ ಗಂಗಾಜಲಲವಕಣಿಕಾ ಪೀತಾ ಸಕೃದಪಿ ಯೇನ ಮುರಾರಿ ಸಮರ್ಚಾ ಕ್ರಿಯತೆ ಯಸ್ಯ ಯಮೇನ ಚರ್ಚಾ. ಭಗವದ್ಗೀತೆಯ ನಿಂತುಟು ಕಲಿತಿರೆ ಗಂಗೆಯ ಹನಿ ಒಂದಾದರೂ ಸವಿಯೇ. ಅಚ್ಯುತನ ನರ್ಚಿಸೆ ಬಾಳಿನಲೊಮ್ಮೆ, ಅಚ್ಯುತನ ನರ್ಚಿಸೆ ಬಾಳಿನಲೊಮ್ಮೆ, ಅವನೊಡವಾದಿಸುವನೆ ಜವರಾಯ. ಪುನರಪಿ ಜನನಂ ಪುನರಪಿ ಮರಣಂ ಪುನರಪಿ ಜನನೀ ಜಠರೇ ಶಯನಂ ಇಹ ಸಂಸಾರೇ ಬಹುದುಸ್ತಾರೆ ಕೃಪಯಾ ಪಾರೇ ಪಾಹಿ ಮುರಾರೇ. ಮತ್ತೂ ಹುಟ್ಟುತ ಮತ್ತೂ ಸಾಯುತ ಮತ್ತೂ ತಾಯಿಯ ಒಡಲಲಿ ಒರಗು, ದಾಟಲು ಕಠಿಣವು ಈ ಸಂಸಾರವು, ಅಮಿತ ದಯಾಲುವೆ ಸಲಹೋ ಮುರಾರೇ, ಅಮಿತ ದಯಾಲುವೆ ಸಲಹೋ ಮುರಾರೇ. ರಥ್ಯಾಚರ್ಪಟ ವಿರಚಿತ ಕಂಥಃ ಪುಣ್ಯಾಪುಣ್ಯ ವಿವರ್ಜಿತ ಪಂಥಃ ಯೋಗೀ ಯೋಗ ನಿಯೋಜಿತ ಚಿತ್ತೋ ರಮತೆ ಬಾಲೋನ್ಮತ್ತವದೇವ. ಬಟ್ಟೆಯ ಚಿಂದಿಯ ಕೌದಿಯ ಹೊದ್ದಿರೆ ಕೆಡಕೂ ಒಳಿತು ಎರಡನು ತೊರೆದು, ಮನವನು ಯೋಗದಿ ಮುಳುಗಿಸೆ ಯೋಗಿಯು, ಮನವನು ಯೋಗದಿ ಮುಳುಗಿಸೆ ಯೋಗಿಯು, ಮಗುವೋ ಮತ್ತನೊಯನೆ ನಲಿಯುವನು. ಕಸ್ತ್ವಂ ಕೋಹಂ ಕುತ ಆಯಾತಃ ಕಾಮೇ ಜನನೀ ಕೋ ಮೇ ತಾತಃ ಇತಿ ಪರಿಭಾವಯ ಸರ್ವಮಸಾರಂ ವಿಶ್ವಂ ತ್ಯಕ್ತ್ವಾ ಸ್ವಪ್ನ ವಿಚಾರಂ. ನೀನಾರ್ ನಾನಾರ್ ಎಲ್ಲಿಂದುದಿಸಿದೆ, ತಾಯಿಯು ನನಗಾರ್ ತಂದೆಯು ಯಾರು? ಯೋಚಿಸು ಈ ತೆರ ನೀತಿರುಳಿಲ್ಲದ ಕಲ್ಪಿತ ಕನಸಿನ ಜಗವನು ತೊರೆದು.
ತ್ವಯಿ ಮಯಿ ಚಾನ್ಯತ್ರೈಕೋ ವಿಷ್ಣುಃ ವ್ಯರ್ಥಂ ಕುಪ್ಯಸಿ ಮಯ್ಯಸಹಿಷ್ಣುಃ ಭವ ಸಮಚಿತ್ತಃ ಸರ್ವತ್ರ ತ್ವಂ ವಾಂಛಸ್ಯ ಚಿರಾದ್ಯದಿ ವಿಷ್ಣುತ್ವಂ. ನನ್ನಲಿ ನಿನ್ನಲಿ ಎಲ್ಲೆಡೆ ಇರಲದೆ ಸುಮ್ಮನೆ ನನ್ನಲಿ ಕೋಪವು ಏಕೆ? ಚಿರನೆಲೆಗಳಿಸಲು ಬಯಸುವುದಾದರೆ, ಚಿರನೆಲೆಗಳಿಸಲು ಬಯಸುವುದಾದರೆ ಎಲ್ಲೆಡೆಯಂದಿಗೂ ಸಮಮನನಾಗು. ಶತ್ರೌ ಮಿತ್ರೇ ಪುತ್ರೇ ಬಂಧೌ ಮಾ ಕುರು ಯತ್ನಂ ವಿಗ್ರಹಸಂಧೌ ಸರ್ವಸ್ಮಿನ್ನಪಿ ಪಶ್ಯಾತ್ಮಾನಂ ಸರ್ವತೋತ್ಸೃಜ ಭೇದಾಜ್ಞಾನಂ. ಹಗೆಗಳು ಗೆಳೆಯರು ನೆಂಟರು ಸುತರನು ಕೂಡಲು ಕಾದಲು ನೀ ಬಯಸದಿರು. ಎಲ್ಲೆಡೆ ತನ್ನನೆ ಕಾಣುತ ನೀ ತೊರೆ, ಎಲ್ಲೆಡೆ ತನ್ನನೆ ಕಾಣುತ ನೀ ತೊರೆ, ಬೇರೆಯದದು ಎನ್ನುವ ತಿಳಿಯಮೆಯ. ಕಾಮಂ ಕ್ರೋಧಂ ಲೋಭಂ ಮೋಹಂ ತ್ಯಕ್ತ್ವಾತ್ಮಾನಂ ಭಾವಯ ಸೋಹಂ ಆತ್ಮಜ್ಞಾನವಿಹೀನಾ ಮೂಢಾ ತೇ ಪಚ್ಯಂತೆ ನರಕನಿಗೂಢಾಃ. ಮುನಿಸನು ಮರುಳನು ಆಸೆಯ ಬಯಕೆಯ ತೊರೆ ಅರಿತಿರು ಅವನೇ ತಾನೆಂದು. ತನ್ನದೇ ನಿಜ ತಿಳಿವಿರದಿಹ ಮರುಳನು, ತನ್ನದೇ ನಿಜ ತಿಳಿವಿರದಿಹ ಮರುಳನು, ತೊಳಲುವ ನಳಲಿನ ಸುಳಿಯಲಿ ಸಿಲುಕಿ. ಗೇಯಂ ಗೀತಾ ನಾಮ ಸಹಸ್ರಂ ಧ್ಯೇಯಂ ಶ್ರೀಪತಿರೂಪಮಜಸ್ರಂ ನೇಯಂ ಸಜ್ಜನ ಸಂಗೇ ಚಿತ್ತಂ ದೇಯಂ ದೀನಜನಾಯ ಚ ವಿತ್ತಂ. ಕಲಿಗೀತೆಯ ಉಲಿಸಾಸಿರನಾಮವ ಸಿರಿಪತಿ ರೂಪವನ ವಿರತ ನೆನೆಸು. ತೊಡಗಿಸು ಮನ ಒಳ್ಳೆಯರೊಡನಾಟದಿ ಸಿರಿಯನು ಕೊಡುಗತಿ ಇಲ ಬಡವರಿಗೆ.
ಬಿತ್ತರಿಕೆ ಫೆಬ್ರವರಿ 25, 2025. ಆದಿ ಶಂಕರ ಮತ್ತು ಶಿಷ್ಯರು ರಚಿಸಿದ mOha mudgara ಅಥವಾ Bhaja Govindam ಕಂತು 2, ನುಡಿ 14ರಿಂದ 27, 14 ಹೂಗಳ ಗೊಂಚಲು. ಕನ್ನಡಕ್ಕೆ vishweshwar dixit. nene govindana. ಸಂಪರ್ಕ namovish@yahoo.com. ನಾನು ಸಪ್ನಾ ಗೂಗ್ಲೆ.